ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನೋಡಿ, ಹೊರಗಡೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ನಿಜವಾಗ್ಲೂ ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಧನ್ಯವಾದ, thank you. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನೋಡಿ, ಇವಾಗ ಇನ್ನೊಂದು 15 ಡೇಸ್ವರೆಗೂ ಇರುತ್ತೆ ಅವರೆಕಾಳು ಸೀಸನ್ನು. ಏನೇನು ಐಟಮ್ ಮಾಡ್ಕೋಬೋದು ಅವರೆಕಾಳಲ್ಲಿ ಅಂತ ನಾನು ಆಗಲೇ ಕೆಲವಾರು ರೆಸಿಪಿ ತೋರಿಸಿದ್ದೀನಿ, ಇನ್ನೂ ತೋರಿಸೋದಿದೆ. ಸೀಸನ್ ಮುಗಿಯೋವರೆಗೂ ತೋರಿಸ್ತಾನೆ ಇರ್ತೀನಿ ಆದಷ್ಟು. ಯಾಕಂದರೆ ಇದು ಎಲ್ಲರೂ ಇಷ್ಟಪಟ್ಟು ಇದ್ಕಿದ ಬೇಳೆ, ಅವರೆಕಾಳು, ಅವರೆಬೇಳೆ ಎಲ್ಲದನ್ನು ತಿಂತಾ ಇರ್ತಾರೆ. ಯಾಕಂದರೆ ಈ ಸೀಸನ್ ಬಿಟ್ಟರೆ ಬೇರೆ ಸೀಸನ್ನಲ್ಲಿ ಸಿಗಲ್ಲ. ಎಲ್ಲ ಮಕ್ಕಳು, ಮುತುಗರು ಎಲ್ಲರೂ ತಿನ್ನೋ ಅಂಥ ಪದಾರ್ಥ ಇದು. ನೋಡಿ, ಸ್ನ್ಯಾಕ್ಸು. ಯಾಕಂದರೆ ಮಕ್ಕಳು ಏನಾದರೂ ಮಾಡಿಕೊಡಿ ಅಂತ ಇವಾಗ ಬಿಸಿಲಿದ್ರೂ ಮನೆ ಒಳಗಡೆ ಇದ್ದರೆ ಚಳಿ ಇರುತ್ತೆ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ, ವಿಧ ವಿಧವಾಗಿ ಎಲ್ಲರೂ ಅವರೆಕಾಳು ಮೇಳ ಕೂಡ ಆಗಲೇ ನಡೆದೋಗಿದೆ. ಈಗ ನಾನು ಇನ್ನೂ ಸೀಸನ್ ಇದೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರೋದು ಒಂದು ಸ್ನ್ಯಾಕ್ಸು ಅಂದರೆ ಇದ್ಕಿದ ಬೇಳೆ ವಡೆ. ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದ್ಕಿದ ಬೇಳೆ ವಡೆ ಮಾಡೋಕ್ಕೆ ಇದ್ಕಿದ ಬೇಳೆ ತೊಗೊಂಡಿದ್ದೀನಿ ಒಂದು ಬಟ್ಲು, ಒಂದು ಬಟ್ಲುಗಿಂತ ಸ್ವಲ್ಪ ಕಮ್ಮಿ ಇದೆ ಕಡಲೆಬೇಳೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ 1 ಇಂಚು ಶುಂಠಿ ಇದೆ, ಕೊತ್ತಂಬರಿ ಸಬ್ಬಕ್ಕಿ ಇದೆ, ಈರುಳ್ಳಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ. ನೋಡಿ, ಇದಿಷ್ಟೇ ಐಟಮು. ಬೇಕಾದರೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಬೇಕಾದರೆ ಪುದೀನನೂ ಹಾಕ್ಕೋಬೋದು, ಫ್ಲೇವರ್ ಚೆನ್ನಾಗಿರುತ್ತೆ. ನಾನು ಬೆಳ್ಳುಳ್ಳಿನೇ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಪುದೀನನೂ ಹಾಕ್ಕೊಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇದು ಹಾಕಿದ್ರೆ ಏನು ಕರ್ಬೇವಿನ ಸೊಪ್ಪು ಹಾಕೋ ಅವಶ್ಯಕತೆ ಇಲ್ಲ, ನಿಮ್ಮ ಆಪ್ಷನ್ಸು, ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಈಗ ನಾನು ರುಬ್ಕೋಬೇಕು. ನೋಡಿ, ಶುಂಠಿ ಬೆಳ್ಳುಳ್ಳಿ ಮೊದಲು ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಪಲ್ಪ್ ರುಬ್ಕೊಂಡಿದ್ದೀನಿ, ಸ್ವಲ್ಪ ರುಬ್ಕೊಂಡೆ. ಈಗ ನಾನು ಕಡಲೆಬೇಳೆ ಹಾಕ್ಕೊಂಡು ರುಬ್ಕೊತೀನಿ. ನೋಡಿ, ರುಬ್ಕೊಂಡಿದ್ದೀನಿ. ಈಗ ನಾನು ಒಂದು ಬಟ್ಲಿಗೆ ತಗ್ಕೋತಾ ಇದ್ದೀನಿ. ಸ್ವಲ್ಪ ನೈಸಾಗೆ ರುಬ್ಕೊಳ್ಳಿ. ಹೇಗೆ ನೋಡಿ, ನಾನು ಇದರಲ್ಲಿ ಸ್ವಲ್ಪ ಮಿಗಿಸ್ಕೊತೀನಿ ಕಾಳು, ಯಾಕಂದರೆ ಹಾಗೆ ಇದನ್ನು ಉಂಡೆ ಕಾಳು ಹಾಕ್ಕೋಬೇಕು ಅದಕ್ಕೆ. ನೋಡಿ, ಇದನ್ನು ಇದ್ಕಿದ ಬೇಳೆಕಾಳು ಹಾಕೋತಾ ಇದ್ದೀನಿ.
ನೋಡಿ, ಸ್ವಲ್ಪ ಇಷ್ಟು ನಾನು ಮಿಗಿಸ್ಕೊಂಡಿದ್ದೀನಿ. avarekalu season ಬಂದಾಗ ಎಲ್ಲ ಐಟಮನ್ನು ತಿನ್ಬಿಡಬೇಕು. ಏನೇನು ಮಾಡ್ಕೊಂಡು ತಿನ್ಬೋದು ಅದನ್ನೆಲ್ಲ ಮಾಡ್ಕೊಂಡು ತಿನ್ಕೊಂಬಿಡ್ಬೇಕು. ಆಮೇಲೆ ಸೀಸನ್ ಇಲ್ಲದೇ ಇದ್ದಾಗ ಅದನ್ನು ಮಾಡಬೇಕಿತ್ತು ಇದನ್ನು ಮಾಡಬೇಕಿತ್ತು ಅಂತ ನಾವು ಅನ್ಕೋತಾ ಇರ್ತೀವಿ. ಸೀಸನ್ ಇದ್ದಾಗಲೇ ಎಲ್ಲ ಐಟಮನ್ನು ಮಾಡಿ ತಿನ್ಕೋಬೇಕು. ನೋಡಿ ಸ್ನೇಹಿತರೆ, ಈಗ ಇತ್ಕಿದ ಕಾಳನ್ನು, ಇತ್ಕಿದ ಅವರೆಬೇಳೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಸಮ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ನೋಡಿ ಸ್ನೇಹಿತರೆ, ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ನೋಡಿ ಸೇರಿಸ್ಕೊಳ್ಳೋಣ. ಮೊದಲು ಸ್ವಲ್ಪನೇ ಸೇರಿಸ್ತೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡಿ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳಿ. ಈರುಳ್ಳಿ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದೊಡ್ಡದು ಈರುಳ್ಳಿ. ನೋಡಿ, ಸಬ್ಬಕ್ಕಿ ಕೊತ್ತಂಬರಿ ಸೊಪ್ಪು ಎರಡು ಒಟ್ಟಿಗೆ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಇದನ್ನೆಲ್ಲ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು, ಉಪ್ಪು ಎಲ್ಲ ಹೊಂದ್ಕೋಬೇಕು. ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಆಗಲೇ. ನೋಡಿ, ಈಗ ನಾನು ಕಾಳು ಮಿಕ್ಸ್ ಮಾಡ್ಕೊತೀನಿ. avarekalu ಹಾಗೆ ಉಂಡೆ ಉಂಡೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ನೋಡಿ ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯ್ದಿದೆ. ನಾನು ನೋಡಿ ಈಗ ವಡೆನ ಸ್ವಲ್ಪ ತಟ್ಟಿ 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 ಹಾಕ್ಕೊತೀನಿ. ಏನಿಲ್ಲ, ಈಸಿಯಾಗಿ ಹಾಕ್ಕೋಬೋದು. ಸ್ವಲ್ಪ ದಪ್ಪನೇ ಮಾಡ್ಕೊಳ್ಳಿ, ತೀರಾ ಅಂತ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕಾಳು ಹಾಕಿರ್ತೀವಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯೋಕ್ಕೆ. ಅಂದರೆ ಯಾವ ವಡೆ ಮಾಡಿದ್ರೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬೇಗ ಆಗಲ್ಲ. ಒಂದು 10 ನಿಮಿಷ ಬೇಕಾಗುತ್ತೆ. ಇದಕ್ಕೇನು ಬೋಂಡ ಥರ ಬಜ್ಜಿ ಥರ ಇದನ್ನು ಎಲ್ಲ ಸೋಡಾ ಎಲ್ಲ ಹಾಕ್ಕೊಳ್ಳೋದು ಬೇಡ, ಹಾಗೆ ಚೆನ್ನಾಗಿರುತ್ತೆ. ಸೋಡಾ ಏನು ಬೇಡ ಇದಕ್ಕೆ. ನೋಡಿ ಸ್ನೇಹಿತರೆ, ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ನೋಡಿ ಸ್ನೇಹಿತರೆ, ಅವರೆಬೇಳೆ ವಡೆ ಮತ್ತು ಮಾಡಿ ತೋರಿಸಿದ್ದೀನಿ. ತುಂಬ ಸ್ವಾದಿಷ್ಟವಾದ ಅವರೆಬೇಳೆ ವಡೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಆಗಲೇ ಟೇಸ್ಟ್ ಕೂಡ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ, ಡಿಫ್ರೆಂಟಾಗಿದೆ ಟೇಸ್ಟು ನಿಜವಾಗ್ಲೂ ಇದು. ಯಾಕಂದರೆ ಅವರೆಕಾಳನ್ನು ಹಾಗೆ ಉಂಡೆ ಕೂಡ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಏನೇನು ಮಾಡ್ಕೋಬೋದು ಅವರೆಕಾಳಿಂದ ಅಂತ. ನೀವು ನನಗೆ ಯಾವುದು ರೆಸಿಪಿ ಬೇಕಾಗುತ್ತೆ ಅಂತ ಕಮೆಂಟ್ ಮಾಡಿ, ಅಂದರೆ ನನಗೂ ಜ್ಞಾಪನ ಬರುತ್ತೆ ಏನು ಮಾಡ್ಬೋದು ಅಂತ. ಧನ್ಯವಾದ, thank you.